ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಹಾಂ, ಖಂಡಿತ ಖಂಡಿತ.
ಲಿಂಗಸೂರಿನಿಂದ ಕುಪ್ಪಣ್ಣ ಮಾಣಿಕ್ ಅಂತಕ್ಕಂಥ ರೈತರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಕುಪ್ಪಣ್ಣ ಮಾಣಿಕ್ ಅವರೇ,
ಸರ್ ನಮಸ್ಕಾರ.
ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, ಸಾವಯವ ರೂಪದಲ್ಲಿ ಪಪ್ಪಾಯಿ ಮತ್ತು ದಾಳಿಂಬೆ ಬೆಳೆಗಳಲ್ಲಿ ಬರ್ತಕ್ಕಂಥ ಈ ಬೇರು ಹುಳುಗಳನ್ನು ಸಾವಯವ ರೂಪದಲ್ಲಿ ಯಾವ ರೀತಿ ನಾವು ನಿಯಂತ್ರಣ ಮಾಡಬಹುದು?
ಇವರು ಎರಡು ಪ್ರಮುಖವಾದ ವಿಷಯಗಳು ಸಾವಯವ ವಿಧಾನದಲ್ಲೇ ಬೇಕು ತರಕಾರಿ ಬೆಳೆಗಳಲ್ಲಿ,
ಕುಪ್ಪಣ್ಣ ಅವರಿಗೆ ನಮಸ್ಕಾರಗಳು. ತಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಸಾವಯವ ವಿಧಾನದಲ್ಲಿ ಪಪ್ಪಾಯ ಮತ್ತು ದಾಳಿಂಬೆಗೆ ಬರ್ತಕ್ಕಂತಹ ಬೇರುಗಳನ್ನು ನಿಯಂತ್ರಣ ಮಾಡಬೇಕು ಅಂತ ಕೇಳಿದ್ದೀರಿ ಹಣ್ಣಿನ ಬೆಳೆಯಲ್ಲಿ.
ಹಣ್ಣಿನ ಬೆಳೆಗಳು. ಹ್ಞೂ
ಮೊದಲನೇದಾಗಿ ಈ ಪಪ್ಪಾಯದಲ್ಲಿ ಬೇರುಹುಳು ಬರೋದಿಲ್ಲ. ಎರಡನೇದು, ದಾಳಿಂಬೆಯಲ್ಲಿ ದಾಳಿಂಬೆ ಸಸಿ ಇದ್ದಾಗ ಆ ಪ್ರದೇಶದಲ್ಲಿ ಈ ಬೇರುಹುಳುಗಳು ಆಕಸ್ಮಿಕವಾಗಿ ತಮ್ಮ ತೋಟವನ್ನು ಪ್ರವೇಶ ಮಾಡಿದಾಗ ಆ ಸಸಿಗಳ ಬುಡವನ್ನು ಕಡಿದಾಗ ನಿಮಗೆ ಸಮಸ್ಯೆ ಉಂಟಾಗುತ್ತೆ. ಅದಾದ ನಂತರ ಗಿಡಗಳು ಸಾಕಷ್ಟು ದೊಡ್ಡದಾಗಿ ಬೆಳೆದಾದ ಮೇಲೆ ನಿಮಗೆ ಈ ಬೇರುಹುಳುಗಳ ಸಮಸ್ಯೆ ಬರೋದಿಲ್ಲ. ಇದು ಬೇರೆ ಏನಾದ್ರು ಸಮಸ್ಯೆ ಇರುತ್ತೆ. ದಯಮಾಡಿ ಒಂದು ಸಲ ಪರೀಕ್ಷೆಯನ್ನು ತಾವು ಮಾಡಿ, ತಜ್ಞರ ಅಲ್ಲಿರ್ತಾರೆ ಯಾರಾದರೂ ಸಹಾಯ ತಗೊಂಡು, ಅಥವಾ ನೀವು ನಮ್ಮ ದೂರವಾಣಿಗೆ ನೀವು ವಾಟ್ಸಪ್ ಮುಖಾಂತರ ಫೋಟೋಗಳನ್ನು ತೆಗೆದು ಕಳಿಸ್ಕೊಟ್ರೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ನಾನು ಉತ್ತರವನ್ನು ನಾನು ಕೊಡ್ತೀನಿ.
ತಜ್ಞ ಸಹಾಯ ಪಡ್ಕೊಳ್ಳಿ. ಬಹುಶಃ ಅವ್ರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ.
ಹೌದು,
ನಾವು ಇನ್ನೊಂದು ಪ್ರಮುಖವಾದ ಮಾಹಿತಿ ಪ್ರಾರಂಭದಲ್ಲೇ ತಾವು ಕೂಡ ಹೇಳ್ತಾ ಇದ್ದೀರಿ, ಇವು ಕತ್ತಲಿನಲ್ಲಿ ಮಾತ್ರ ಇವು ಬಂದು ದಾಳಿ ಇಡ್ತಕ್ಕಂಥದ್ದು, ಅದರಲ್ಲೂ ಏನು ಪ್ರೌಢ ದುಂಬಿಗಳು. ಹಾಗಾಗಿ ಇದರ ಒಂದು ಜೀವನ ಚಕ್ರ ಹೇಗೆ, ಕೆಲವು ಒಂದು ವರ್ಷದ ಜೀವನ ಚಕ್ರ ಅಂತ ಹೇಳಿದ್ರೆ, ಇನ್ನು ಕೆಲವು 2 ವರ್ಷದ ಜೀವನ ಚಕ್ರ, ಅದರ ಕುರಿತಾಗಿ ಜೀವನ ಚಕ್ರದ ಕುರಿತಾಗಿ ಒಂದಷ್ಟು ಮಾಹಿತಿ ನಮ್ಮ ರೈತರು.
ತಾವು ನಮ್ಮ ಕಾರ್ಯಕ್ರಮನ ಆರಂಭ ಮಾಡಬೇಕಾದ್ರೆ ಹೇಳಿದ್ರಿ, ಒಂದು ವಿಶಿಷ್ಟವಾದ ಒಂದು ಜೀವನ ಚಕ್ರವನ್ನು ಹೊಂದಿರತಕ್ಕಂತಹ ಈ ಕೀಟ ಅಂತ ಹೇಳಿ.
ಹೌದು, ಹೌದು.
ಖಂಡಿತವಾಗಿ ಈ ಒಂದು ಬೇರು ಉಳುವೆ ಜೀವನ ಒಂದು ಚರಿತ್ರೆ ತುಂಬ ವಿಶಿಷ್ಟವಾಗಿರುತ್ತೆ. ಯಾಕಂತಂದರೆ ಇವುಗಳು ತಮ್ಮ ಜೀವಿತಾವಧಿಯ ಬಹುತೇಕ ಸಮಯವನ್ನು ಭೂಮಿ ಒಳಗಡೆ ಕಳೆಯುತ್ತೆ. ಇವುಗಳಲ್ಲಿ 4 ಹಂತಗಳು ಇರುತ್ತೆ ಜೀವನ ಚರಿತ್ರೆಯಲ್ಲಿ. ಮೊದಲನೇದಾಗಿ ಮೊಟ್ಟೆ, ಈಗ ಚಿತ್ರದಲ್ಲಿ ತಾವು ಕಾಣ್ಬೋದು. ಇದು ಇದಾಗ ಪ್ರೌಢಾವಸ್ಥೆಯಲ್ಲಿದ್ದ ಒಂದು ಹೆಣ್ಣು ತುಂಬಿ ಇಟ್ಟಂತಹ ಮೊಟ್ಟೆಯ ಚಿತ್ರ ಇದು. ಈ ಮೊಟ್ಟೆ ಬಲಿಯೋದಕ್ಕೆ 10ರಿಂದ 12 ದಿನಗಳು ತಗೊಳುತ್ತೆ. ನಂತರ ಇದು ಮೊದಲನೇ ಹಂತದ ಮರಿಹುಳು. ಮರಿಹುಳುಗಳಲ್ಲಿ 3 ಹಂತ ಇರುತ್ತೆ. ಮೊದಲನೇ ಹಂತ ಮರಿಹುಳು ಇದೊಂದು 25-30 ದಿನಗಳು ತಗೊಳುತ್ತೆ. ಆದರೆ ಇದು ಬೇರನ್ನು ತಿನ್ನೋದಿಲ್ಲ, ಮಣ್ಣಲ್ಲಿರ್ತಕ್ಕಂಥ ಸಾವಯವ ಪದಾರ್ಥಗಳನ್ನು ತಿಂತಾ ಇರುತ್ತೆ.
ಪದಾರ್ಥಗಳೆಲ್ಲ ಜೀವನವನ್ನು ಮುಗಿಸುತ್ತೆ.
ಇದು ಎರಡನೇ ಹಂತದ ಮರಿಹುಳು, ಇದು ಒಂದು 28-30 ದಿನ ತಗೊಳುತ್ತೆ. ಈ ಹಂತದಿಂದ ಅದು ಬೇರನ್ನು ತಿನ್ನೋದಕ್ಕೆ ಶುರು ಮಾಡುತ್ತೆ. ಮೂರನೇದು, ಇದು ಪ್ರಮುಖವಾಗಿರ್ತಂತಹ ಬೇರುಹುಳು. ಇದು 6ರಿಂದ 8 ತಿಂಗಳ ಕಾಲ ಭೂಮಿಯಲ್ಲಿ ಇದ್ದು ಬೇರುಗಳನ್ನು ತಿನ್ನುತ್ತೆ. ಈ ಬೇರು ಈ ಹಂತದಲ್ಲೇ ನಮಗೆ ನಷ್ಟವನ್ನು ಕಾಣಿಸುವಂಥದ್ದು ಜಾಸ್ತಿ ಆಗುತ್ತೆ.
ಗಣನೀಯ ಪ್ರಮಾಣದ ಹಾನಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ನಂತರ ಇದು ಕೋಶಾವಸ್ಥೆ ಹೋಗುತ್ತೆ, ಒಂದು 15-20 ದಿನಗಳ ಭೂಮಿಯಲ್ಲಿರುತ್ತೆ. ನಂತರ ಇದು ಸುಪ್ತಾವಸ್ಥೆಯಲ್ಲಿರ್ತಕ್ಕಂಥ ದುಂಬಿ, ಇದು ಕೋಶಾವಸ್ಥೆ ಮುಗಿಸಿ ಒಂದು 2ರಿಂದ 3 ತಿಂಗಳ ಕಾಲ ಇದು ಭೂಮಿಯಲ್ಲಿ ಇರ್ತಾ ಇರುತ್ತೆ. ಇದಾದ ನಂತರ ಈ ಒಂದು ಚಿತ್ರವನ್ನು ನಾನು ಹಿಂದೆ ಬಂದು ತೋರಿಸ್ತಾ ಇದ್ದೀನಿ. ಇದಾದ ನಂತರ ಏನಪ್ಪ ಅಂತಂದರೆ ಈ ದುಂಬಿ, ಪ್ರೌಢ ದುಂಬಿಗಳು ಬೇಸಿಗೆಯಲ್ಲಿ ಬರ್ತಕ್ಕಂತಹ ಮೊದಲನೇ ಮಳೆ, ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಬೀಳ್ತಕ್ಕಂಥ ಮೊದಲನೇ ಮಳೆಗೆ ಇವು ಭೂಮಿಯಿಂದ ಹೊರಗಡೆ ಬರುತ್ತೆ.
ದುಂಬಿಗಳು, ಪ್ರೌಢ ದುಂಬಿಗಳು. ಹ್ಮ್ ಹ್ಮ್
ಅವತ್ತೇ ಸಂಜೆ ಸರಿಸುಮಾರು ಒಂದು 7 ಗಂಟೆ 7:30 ಒಳಗೆ ಬರ್ಬೋದು, ಅಥವಾ ನಂತರ ದಿನ ಮರುದಿನ ಸಂಜೆ 7ರಿಂದ 7:30 ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗಂಡು ಮತ್ತು ಹೆಣ್ಣು ಎರಡು ಪ್ರೌಢ ದುಂಬಿಗಳು ಭೂಮಿಯಿಂದ ಹೊರಗಡೆ ಬಂದು ಸಮೀಪದಲ್ಲಿರ್ತಕ್ಕಂತಹ ಕೆಲವು ಮರಗಳ ಆಶ್ರಯ ಮರಗಳಲ್ಲಿ ಕೂತ್ಕೊಳ್ಳುತ್ತೆ.
ಮರಗಳು, ಆಶ್ರಯ ತಾಣಗಳನ್ನ.
ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಇದು ಬೇವಿನ ಮರದ ಮೇಲೆ ಕೂತಿರ್ತಕ್ಕಂಥ ದುಂಬಿಗಳು, ಅರಳಿ ಮರ, ಆಲದ ಮರದ ಮೇಲೆ ಕೂತಿರ್ತಕ್ಕಂಥದ್ದು, ಹುಣಸೆ ಮರದಲ್ಲಿ ಕೂತಿರ್ತಕ್ಕಂಥದ್ದು, ಇದು ಬಳ್ಳಿ ಬೀನ್ಸ್ ಮೇಲೆ ಕೂತಿರ್ತಕ್ಕಂಥದ್ದು, ಹಾಗೂ ಕೆಲವು ಪ್ರದೇಶಗಳಲ್ಲಿ ನಮ್ಮ ರೇಷ್ಮೆ ಅಂದರೆ ಮಲ್ಬರಿ ಗಿಡದ ಮೇಲೆ ಸಹ ಕೂತಿರ್ತಕ್ಕಂಥದ್ದು ತಾವಿಲ್ಲಿ ಗಮನಿಸ್ಬೋದು. ಮತ್ತು ಈ ಒಂದು ಚಿತ್ರದಲ್ಲಿ ತಾವು ನೋಡ್ಬೋದು. ಮತ್ತು ಗಂಡು ಹೆಣ್ಣು ದುಂಬಿಗಳು ಆ ಮಿಲನಕ್ಕೋಸ್ಕರ ಇದು ಮರದ ಮೇಲೆ ಬರ್ತಕ್ಕಂಥದ್ದು. ಇವು ಭೂಮಿಯೊಳಗಡೆ ಗಂಡು ಹೆಣ್ಣು ಸಂಯೋಗ ಆಗೋದಿಲ್ಲ. ಈ ಒಂದು ಚರಿತ್ರೆ ಇರುತ್ತೆ. ನಂತರ ಮಿಲನ,
ಸಂಯೋಗದ ನಂತರ ಮತ್ತೆ ಭೂಮಿಯೊಳಗೆ ಹೋಗಿ ಮತ್ತೆ ಮೊಟ್ಟೆಯನ್ನು ಇಟ್ಟುಕೊಂಡು
ಇವು ರಾತ್ರಿ ಹೊತ್ತು ಸುಮಾರು 7, 7:30 ಬಂದು ಗಿಡದ ಮೇಲೆ ಕೂತು ಅವು ಗಂಡು ಹೆಣ್ಣು ಮಿಲನ ಹೊಂದಿ ನಂತರ ಮರದ ಮೇಲೆ ಕೂತಿರುತ್ತೆ ರಾತ್ರಿ ಎಲ್ಲ. ಬೆಳಗಿನ ಜಾವ ಸುಮಾರು 5, 5:30ನಲ್ಲಿ ಮತ್ತೆ ಭೂಮಿಗೆ ಹೋಗಿ ಸೇರಿಕೊಂಡು ಮೊಟ್ಟೆಯನ್ನು ಶುರು ಮಾಡುತ್ತವೆ.
ಪುನಃ ಮಣ್ಣೊಳಗೆ.
ಈ ರೀತಿ ಈ ದುಂಬಿಗಳು ಆ ಮಣ್ಣಿನ ತೇವಾಂಶಕ್ಕೆ ಅನುಗುಣವಾಗಿ, ಆ ಪ್ರದೇಶದಲ್ಲಿರ್ತಕ್ಕಂಥ ತೇವಾಂಶಕ್ಕೆ ಅನುಗುಣವಾಗಿ ಕನಿಷ್ಠ ಒಂದು 30ರಿಂದ 40 ಅಥವಾ 50 ದಿನಗಳ ಕಾಲ ಭೂಮಿಯಿಂದ ಒಳಗಡೆ ಬರೋದು ಮತ್ತು ಹೊರಗಡೆ ಹೋಗೋದು ಹೀಗೆ ಮಾಡ್ತಾ ಇರ್ತವೆ.
ಅಂದರೆ ಈ ಪ್ರೌಢದುಂಬಿಗಳು ಸುಮಾರು ಒಂದು ತಿಂಗಳ ಕಾಲ ಚಟುವಟಿಕೆಯಿಂದ ಇರ್ತವೆ.
ಇಲ್ಲ, ಕನಿಷ್ಠ ಅಂದರೆ 2ರಿಂದ 3 ತಿಂಗಳ ಕಾಲ ಚಟುವಟಿಕೆಯಲ್ಲೇ ಇರ್ತವೆ.
2-3 ತಿಂಗಳ ಕಾಲ ಚಟುವಟಿಕೆಯಿಂದ. ಸರ್, ಈಗ ಒಂದು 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 ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆ.